ಈ ಘೋಷಣೆ ಉದ್ದೇಶಿಸಿ ನಮ್ಮ ರಾಜ್ಯ ಸಂಚಾರಕರಾದ ಎಲ್ಲೂ ಅವರು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಸಂಚಾಲಕರಾದ ಎನ್ಯೂ ಶ್ರೀನಿವಾಸ ಬಂದಿದ್ದಾರೆ ಅವರು ಸ್ವಾಗತ ಕೊಡ್ತಾ ನಮ್ಮ ರಾಜ್ಯ ಸಂಸ್ಥೆ ಇದರಲ್ಲಿ ಪೂರ್ತಿ ಬಂದಿದ್ದಾರೆ ಅವರು ನಾವು ಸ್ವಾಗತ ಬಂದಿದ್ದೇವೆ ಅದೇ ರೀತಿ ನಮ್ಮ ಜಿಲ್ಲಾ ಸಂಘ ಸಂಚಾರದ ಕೆಂಗಿ ರಾಜೀವಿ ನಮ್ಮ ಕೆಲಕಂದಿದೆ ಅರ್ಗ ನಾವು ಸ್ವಾಗತಿಸ್ತೀವಿ ಇನ್ನು ನಮ್ಮ ಸ್ನೇಹಿತರೆ ಇದು ಸ್ವಾಗತೀವಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ ಅದರ ಉದ್ದೇಶ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಎರಡು ಹದಿಮೂರರ ಕಾಯ್ದೆ ಜಾರಿಗೆ ಒತ್ತಾಯಿಸಬೇಕು ತಿರ್ಗ ಏನು ನಮ್ಮ ಜನಗಳಿಗೆ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಬಳಕೆ ಮಾಡ್ತಾ ಕೊಟ್ಟಿಗೆ ಕೊಟ್ಟು ಅದನ್ನು ಬೇರೆ ಕೆಲಸಗಳಿಗೆ ಬಳಕೆ ಮಾಡ್ತಾಯಿದ್ದೀರಾ ಆ ಬಳಕೆ ಮಾಡೋದನ್ನು ಹಣವನ್ನು ನಮ್ಮ ಎಸ್ ಎಷ್ಟಿ ಸಮುದಾಯಕ್ಕೆ ನೇರವಾಗಿ ಕೊಡೋ ಕೆಲಸ ಆಗಬೇಕು ಏನಿವತ್ತು ನಲವತ್ತು ಸಾವಿರ ಕೋಟಿ ವರ್ಷಕ್ಕೆ ಇದ್ದೀರಾ ಅದರಲ್ಲಿ ಹನ್ನೊಂದು ಸಾವಿರ ಕೋಟಿ ನೀವು ಗ್ಯಾರಂಟಿ ಬಳಕೆ ಬಳಕೆ ಮಾಡ್ತಾಯಿದ್ದೀರಾ ಆದರೆ ಅದು ನಮ್ಮ ಸಮುದಾಯ ತಪ್ತಲ್ಲ ನಮ್ಮ ಸಮುದಾಯದ ಬೆಳವಣಿಗೆ ಇದೆ ಅದರಿಂದ ತಾವುಗಳು ಈ ಎಸ್ ಸಿ ಪಿ ಟಿ ಎಸ್ ಪಿ ಹಣ ನೇರವಾಗಿ ನಮಗೆ ತಲುಪ ಮಾಡಬೇಕು ಸೆವೆನ್ ಸಿಯನ್ನು ರದ್ದು ಮಾಡಿ ಮಾಡಬೇಕು ಮಾಡೋ ಮುಖಾಂತರ ಏನು ಇವತ್ತು ಇಪ್ಪತ್ತ ಎಂಟು ಡಿಸ್ಟಿಕ್ನಲ್ಲೂ ಪ್ರತಿಗೋಷ್ಠಿ ಮಾಡಿ ಮನೆಗೆ ಕೊಡ್ತಾಯಿದ್ದೀವಿ ಇಪ್ಪತ್ತನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಸಾವಿರಾರು ಜನ ಸೇರಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದಕ್ಕೆ ನೀವೇನು ಒಬ್ಬ ಹೆಚ್ಚು ಹೊತ್ತು ಕೊಟ್ಟಂದರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಸೋಲಿಸಿ ಮನೆಗೆ ಕಳಿಸ್ತು ಅಂತ ಹೇಳ್ತಾ ಹೆಸರಲ್ಲಿ ಬೇಗ ಸಮಸ್ಥೆ ಏನಿವತ್ತು ಪ್ರೆಸ್ ಮೀಟನ್ನು ಕರೆದಿತ್ತು ಎನ್ನೂರು ಶ್ರೀನಿವಾಸ ಅವರ ನೇತೃತ್ವದಲ್ಲಿ ನಮ್ಮದು ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಮಾಡ್ಕೊಂಡು ಬಂದಂಥರು ನಾವು ನಾವು ಏನು ಕರ್ನಾಟಕ ದಲ ಸಮಿತಿ ಹನ್ನೊಂದು ಸಂಚಾಲಕರನ್ನ ನಾನು ನೋಡಿದ್ದೇನೆ ನಾವು ಕೂಡ ಏನು ಇದು ಮೀಸಲಾತಿ ವರ್ಗೀಕರಣ ಆಗಬೇಕು ಅಂದ್ಬಿಟ್ಟಿದ್ದೇನೆ ಇಡೀ ರಾಜ್ಯದಿಂದ ಕರ್ನಾಟಕ ದಲ ಸಮಿತಿ ಪ್ರಾಮಾಣಿಕವಾಗಿ ಹೋರಾಟವನ್ನು ಮಾಡಿ ಎ ಎಸ್ ಸಿಗಳಿಗೆ ಅನ್ಯಾಯ ಆಗಿದೆ ಅದ್ರ ಬಗ್ಗೆ ತಾವು ದನಿ ಎತ್ತಬೇಕು ಈ ಮೀಸಲಾತಿ ವರ್ಗೀಕರಣ ಆಗಲೇಬೇಕು ಅಂದ್ಬಿಟ್ಟಿದ್ದೇನೆ ಇಡೀ ರಾಜ್ಯಾದ್ಯಂತ ನಾವು ಮೂವತ್ತೈದು ವರ್ಷಗಳ ಕಾಲ ನಮ್ಮ ಹಿರಿಯರು ಕರ್ನಾಟಕದಲ್ಲಿ ಮೂಲೆ ಮೂಲೆ ಕೂಡ ಹೋರಾಟವನ್ನು ಮಾಡ್ಕೊಂಬಂದಿದ್ದಾರೆ ಇವತ್ತೇನು ಸುಪ್ರೀಂ ಕೋರ್ಟ್ ಆರ್ಡ್ರ್ ಮಾಡ್ತು ನಿಮ್ಮ ನಿಮಗೆ ಆ ಸರ್ಕಾರಗಳಿಗೆ ಬಿಟ್ಟಿದ್ದೀವಿ ಅಂದ್ಬಿಟ್ಟಿದ್ದೇನೆ ಇವತ್ತು ಸರ್ಕಾರಕ್ಕೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ ನಿಮ್ಮ ನಿಮ್ಮ ಅದಿನದಲ್ಲಿದೆ ಇದೆ ಇವತ್ತು ಕರ್ನಾಟಕ ನಿಮ್ಮನ್ನು ನೋಡ್ತಾ ಇದ್ದೆ ಇಡೀ ರಾಜ್ಯ ನಿಮ್ಮನ್ನು ನೋಡ್ತಾ ಇದ್ದೀವಿ ಇವತ್ತೇನು ಅಧಿವೇಶನ ಕರೆದಿದ್ದೀರಿ ಇವತ್ತೇನು ನಾಗಮೋಹನ್ ದಾಸ್ ಅವರು ನಿಮಗೆಲ್ಲ ಕೂಡ ಕೂಡೀಕರಣ ಮಾಡಿಕೊಟ್ಟಿದ್ದಾರೆ ದಲಿತರಿಗೆ ಇವತ್ತು ಕೂಡ ನಾವು ಹಿಂದೆ ಇದ್ದೀವಿ ಇವತ್ತು ಕೂಡ ಕರ್ನಾಟಕ ದಲ ಸಂಘರ್ಷ ಸಮಿತಿ ಎಣ್ಣೂರು ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಸಿ ಎಮ್ಗಳಿಗೆ ನಾವು ನೈಟು ಬುಲ್ಡೆ ಕೂಡ ಹೊಡೆದೋಗಿತ್ತು ನನ್ನ ಕಾಲು ಕೂಡ ಮುರಿದೋಗಿತ್ತು ಜಯಣ್ಣ ಅವರು ಕೋಲಾರ ಅವರು ಆಮೇಲೆ ಭದ್ರಾವತಿ ಸತ್ಯ ಆಮೇಲೆ ಎಣ್ಣೂರು ಶ್ರೀನಿವಾಸ್ ನನಗೆ ಎಲ್ಲ ನಮಗೆ ಏಟುಗಳಾಗಿದ್ದಂಥವ್ರು ಅವಾಗ ಏನು ನಮ್ಮ ಡಿ ಸಿ ಪಿ ರವಿಕಾಂತೇಗೌಡ್ರ ಇದ್ರು ಆ ಟೈಮ್ನಲ್ಲಿ ನನಗೆ ಕಾಲ್ ಆಗಿತ್ತು ಮನುಷ್ಯನಿಗೆ ಬುಲ್ಡೆ ಹೊಡೆದಾಗಿತ್ತು ಭಾಳ ಉಗ್ರವಾಗಿ ರಾತ್ರಿ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ನಾವು ನಾವು ಎರಡು ಸಾವಿರ ಜನ ಮುದಿಕೆ ಆಗದಂಥ ಸಂದರ್ಭದಲ್ಲಿ ಐದು ಗಂಟೆಯಷ್ಟೊತ್ತಿಗೆ ಐದು ಸಾವಿರ ಜನ ಪೊಲೀಸರು ಬಂದಂಥದ್ದು ಅಲ್ಲಿ ಒಂದು ಲಾರಿ ಚಪ್ಪಲಿ ಸಿಕ್ತು ಆ ಥರದಲ್ಲಿ ಎಸ್ ಎಮ್ ಕೃಷ್ಣಂಗೂ ಕೂಡ ನಾವು ಮುತ್ಕಿ ಹಾಕೊಂಡು ಬಂದಿದ್ದೀವಿ ಇಡೀ ರಾಜ್ಯದಲ್ಲಿ ಜಲ್ ಸಂಘರ್ಷ ಸಮಿತಿ ಮ ಏನು ಹೋರಾಟ ಮಾಡ್ತು ಇವತ್ತು ಒಂದು ನಮಗೆ ಜಯ ಸಿಕ್ಕಿದೆ ಇಡೀ ಹಿರಿಯರು ಪ್ರಾಣ ತ್ಯಾಗ ಮಾಡಿದ್ದಾರೆ ಇವತ್ತು ಹಲವಾರು ಜನರು ತೀರೋಗಿದ್ದಾರೆ ಇವತ್ತು ಏಜ್ ಆಗಿ ಮನೇಲಿ ಕುಂತಿದ್ದಾರೆ ಇವತ್ತು ನಮಗೆ ಭಾಳ ಒಂದು ಒಂದು ಹೋರಾಟಕ್ಕೆ ಒಂದು ಪ್ರತಿಫಲ ಸಿಕ್ಕೈತೆ ಇವತ್ತೇನೋ ಕಾಂಗ್ರೆಸ್ ಸರ್ಕಾರ ಇದನ್ನೇನ ಮಾಡಲಿಲ್ಲ ಅಂದರೆ ನೀವು ಅದೇ ಸ್ಥಿತಿ ಮಾಡಿದ್ರೆ ನೆಕ್ಸ್ಟು ನಿಮಗೆ ಬರುವಂಥ ಚುನಾವಣೆಯಲ್ಲಿ ನಿಮ್ಮನ್ನು ನಿಜವಾಗೂ ಕೂಡ ನಿಮಗೆ ಮನೆ ಕಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ತಗೊಂಡ್ವಿ